ಶೆಟ್ಟಹಳ್ಳಿಯಿಂದ ಪಾಲೇನಹಳ್ಳಿಗೆ ಹೋಗುವ ಮಾರ್ಗ ಮಧ್ಯೆ ಮೋರಿಗೆ ಬಿದ್ದ ಕೆಎಸ್ಆರ್ಟಿಸಿ ಬಸ್. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಶೆಟ್ಟಹಳ್ಳಿಯಿಂದ ಪಾಲೇನಹಳ್ಳಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಶುಕ್ರವಾರ ಸಾಯಂಕಾಲ ಕೆಎಸ್ಆರ್ಟಿಸಿ ಬಸ್ ಮೋರಿಗೆ ಬಿದ್ದು ಬಸ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು, ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಾಧ್ಯಮದ ಮುಂದೆ ಊರಿನ ಗ್ರಾಮಸ್ಥರು ಮಾತನಾಡಿ, ನಮ್ಮ ಊರು ಶೆಟ್ಟಹಳ್ಳಿ ಪಂಚಾಯಿತಿ ಆಗಿದ್ದರೂ ಸಹ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಸುಮಾರು ದಶಕಗಳಿಂದ ನಮ್ಮ ಊರಿಗೆ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ನಮ್ಮೂರಿಗೆ ಯಾವುದೇ ರಸ್ತೆ ಕಾಮಗಾರಿ ಮಾಡಿರುವುದಿಲ್ಲ. ಚರಂಡಿ, ರಸ್ತೆ, ಮೋರಿ ವ್ಯವಸ್ಥೆ ಯಾವುದು ಇದುವರೆಗೂ ನಮ್ಮ ಊರಿಗೆ ಮಾಡಿರುವುದಿಲ್ಲ. ನಮ್ಮ ಊರಿನಲ್ಲಿ ಪ್ರತಿದಿನ ಸುಮಾರು ವಿದ್ಯಾರ್ಥಿಗಳು ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗಿ ಬರುತ್ತಿದ್ದು, ಯಾವಾಗ ಏನಾಗುತ್ತೆ ಎಂಬ ಭಯ ತಂದೆ ತಾಯಿಯಲ್ಲಿ ಕಾಡುವಂತಾಗಿದೆ. ನಮ್ಮ ರಸ್ತೆಯಲ್ಲಿ ಬರುವಂತಹ 25ಕ್ಕೂ ಹೆಚ್ಚು ಮೋರಿಗಳು ಇದ್ದು, ಎಲ್ಲಾ ಮೋರಿಗಳು ದುರಸ್ತಿಯಲ್ಲಿ ಬಿದ್ದಿದ್ದು, ಇವತ್ತಿನ ದಿನ ಬಸ್ ಮೋರಿಗೆ ಬೀಳುವುದಕ್ಕೆ ಕಾರಣವಾಗಿದೆ. ಸುಮಾರು ಜನ ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಇದೇ ರೀತಿಯಲ್ಲಿ ನಾವುಗಳು ಈ ರಸ್ತೆಯಲ್ಲಿ ಸಂಚರಿಸುವುದಕ್ಕೆ ಪ್ರತಿದಿನ ಸಮಸ್ಯೆಗಳನ್ನ ಎದುರಿಸುವಂತಾಗಿದೆ. ಈ ವಿಚಾರವನ್ನ ನಮ್ಮ ತಾಲೂಕಿನ ಶಾಸಕರ ಗಮನಕ್ಕೂ ತಂದಿದ್ದರೂ ಸಹ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಏನಾದರೂ ಸಚಿವರು ಎಚ್ಚೆತ್ತುಕೊಂಡು ನಮ್ಮ ಊರಿನ ರಸ್ತೆ ಮತ್ತು ಮೋರಿಗಳ ಕಾಮಗಾರಿಯನ್ನ ಆದಷ್ಟು ಬೇಗ ರಸ್ತೆ ಮೋರಿಗಳನ್ನ ನಿರ್ಮಾಣಕ್ಕೆ ಮಾಡಿಕೊಡಬೇಕಾಗಿ ಸಚಿವರಲ್ಲಿ ಮತ್ತು ಅಧಿಕಾರಿಗಳ ಬಳಿ ಮನವಿಯನ್ನ ಮಾಡುತ್ತೇವೆ ಎಂದರು.
ನನ್ನ ಹೆಸರು ರಘುನಾಥ್ ರೆಡ್ಡಿ ಅಂತ. ನಾವು ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಒಬ್ಬ ಸದಸ್ಯ ಅಥವಾ ಒಂದು ಊರಿನ ಗ್ರಾಮಸ್ಥನಾಗಿದ್ದು, ಈ ಒಂದು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಒಂದು ಶೆಟ್ಟಹಳ್ಳಿ ಮತ್ತು ಪಾಲೇಪಲ್ಲಿ ಮಾರ್ಗವಾಗಿ ಸುಮಾರು 25 ವರ್ಷಗಳಿಗೂ ಜಾಸ್ತಿ ಒಂದು ಸಮಯವನ್ನು ತೆಗೆದುಕೊಂಡಿರ್ತಾರೆ. ಯಾವುದೇ ರಸ್ತೆ ಒಂದು ಕಾಮಗಾರಿಯನ್ನು ಮಾಡಿರುವುದಿಲ್ಲ. ಇಲ್ಲಿ ಬಹಳಷ್ಟು ಒಂದು ಚರಂಡಿಗಳಾಗಿರ್ಬೋದು, ಅದರ ಜೊತೆಗೆ ರಸ್ತೆ ಆಗಿರ್ಬೋದು, ರಸ್ತೆಯಲ್ಲಿ ಬರುವಂತಹ ಒಂದು ಬಹಳಷ್ಟು ಸುಮಾರು 25ಕ್ಕೂ ಮೋರಿಗಳು ಒಂದು ದುರಸ್ತಿಯಲ್ಲಿ ಬಿದ್ದಿದ್ದು, ಇವತ್ತು ಬಸ್ಸಿನ ಒಂದು ಅಪಘಾತವಾಗಿರುವಂತಹ ಒಂದು ಸ್ಥಿತಿಗತಿಗಳನ್ನು ನಾವು ಕಾಣಬಹುದು. ಅದಲ್ಲದೆ ಬಹಳಷ್ಟು ನಾವು ಒಂದು ಪ್ರತಿದಿನ ಬಹಳಷ್ಟು ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ವಿ. ಈ ಒಂದು ವಿಚಾರವನ್ನ ನಮ್ಮ ಒಂದು ತಾಲೂಕಿನ ಶಾಸಕರ ಗಮನಕ್ಕೆ ತಂದಿದ್ದರೂ ಸಹ ಈ ಒಂದು ಕಾಮಗಾರಿಯನ್ನ ಎಚ್ಚೆತ್ತುಕೊಂಡು ಕೆಲಸವನ್ನ ಮಾಡಿರುವುದಿಲ್ಲ. ದಯವಿಟ್ಟು ನಮ್ಮ ಒಂದು ಗ್ರಾಮದ ಒಂದು ರಸ್ತೆಗಳ ಬಗ್ಗೆ ಒಂದು ಹೆಚ್ಚಿನ ಒಂದು ಗಮನವನ್ನ ಕೊಡೋದ್ರ ಮೂಲಕ ನಮಗೆ ಒಂದು ಉತ್ತಮ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕಾಗಿ ಈ ಒಂದು Chintamani ತಾಲೂಕಿನ ಒಂದು ಶಾಸಕರಲ್ಲಿ ಮನವಿಯನ್ನ ಮಾಡಿರುತ್ತೇವೆ. ಸುಮಾರು 50ಕ್ಕೂ ಹೆಚ್ಚು ಮಕ್ಕಳು ಈ ಬಸ್ಸಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದು, ಇದು ಸಂಜೆ 5:30 ಸಮಯದಲ್ಲಿ ಈ ಒಂದು ಘಟನೆ ಆಗಿರುತ್ತದೆ. ಸುಮಾರು ಈ ಒಂದು ಘಟನೆ ಆದ ಮೇಲೆ ಒಂದು 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಹಳಷ್ಟು ಒಂದು 4ರಿಂದ 5 ಕಿಲೋಮೀಟರ್ ಅಷ್ಟು ದೂರದ ಒಂದು ಪ್ರಯಾಣವನ್ನ ಕಾಲ್ನಡಿಗೆಯಲ್ಲೇ ನಡ್ಕೊಂಡು ಹೋಗಿರ್ತಾರೆ. ದಯವಿಟ್ಟು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಂತ ನಮ್ಮ ಒಂದು ತಾಲೂಕಿನ ಶಾಸಕರಲ್ಲಿ ಸವಿನಯವಾಗಿ ಕೋರುತ್ತೇನೆ.
ಪ್ರಾಣಾಪಾಯ ಇಲ್ವಾ?
ಯಾವುದೇ ರೀತಿಯಾದಂಥ ಒಂದು ಪ್ರಾಣಾಪಾಯ ಇಲ್ಲ. ಡ್ರೈವರು ಸೇಫ್ ಇದ್ದಾರೆ, ಕಂಡಕ್ಟರ್ ಸೇಫ್ ಇದ್ದಾರೆ, ಅದೇ ರೀತಿಯಲ್ಲಿ ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಬಟ್ ಏನಂದ್ರೆ ಇದೇ ಒಂದು ಸ್ಥಿತಿಗತಿ ಮತ್ತೊಮ್ಮೆ ಮರುಕಳಿಸಬಾರ್ದಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಸುಭಾಷ್ ಆಡಾಡ್ ಪೈಕೆತ್ರ, ಆಡಾಡ್ ಪೈಕೆತ್ರ ಸುಭಾಷ.